ನಮಸ್ಕಾರ ವೀಕ್ಷಕರೇ, ಅಭಿಮತ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಂಗೀತ. ಕರ್ನಾಟಕದಲ್ಲಿ ಸದ್ಯಕ್ಕೆ ಪೀರಿಯಡ್ ಲೀವ್ ಅಥವಾ ಈ ಮುಟ್ಟಿನ ರಜೆ ಬಗ್ಗೆ ಚರ್ಚೆ ನಡೀತಾ ಇದೆ. ಇತ್ತೀಚೆಗಷ್ಟೇ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಅವರ ಸ್ವಪ್ನ ಮುಖರ್ಜಿ ನೇತೃತ್ವದ ಕಮಿಟಿ ಒಂದು ವರದಿಯನ್ನ ಕೊಟ್ಟಿದೆ. ಸದ್ಯಕ್ಕೆ ಸರ್ಕಾರದ ಮುಂದೆ ಇರುವಂತಹ ಒಂದು ಸಲಹೆ ಅಂದ್ರೆ ವಾರ್ಷಿಕವಾಗಿ ಒಂದು ವರ್ಷಕ್ಕೆ 6 ದಿನಗಳ ಕಾಲ ಮುಟ್ಟಿನ ರಜೆಯನ್ನ ಕೊಡಬೇಕು ಅಂತ. ಇನ್ನು ನಮ್ಮ ದೇಶದಲ್ಲಿ ನಾವು ನೋಡುವುದಾದರೆ ಉತ್ತರ ಪ್ರದೇಶ, ಕೇರಳ ಹಾಗೇನೆ ಬಿಹಾರದಲ್ಲಿ ಮುಟ್ಟಿನ ರಜೆಯನ್ನು ನೀಡಲಾಗ್ತಿದೆ. ಈ ಬಗ್ಗೆ ಸುಪ್ರೀಂ ಕೋರ್ಟ್ ಆಯಾ ಸರ್ಕಾರಗಳು ಅಗತ್ಯ ನೀತಿಗಳನ್ನು ರೂಪಿಸಿಕೊಳ್ಳುವುದರ ಬಗ್ಗೆ ಒಂದು ಮಾರ್ಗದರ್ಶನದ ಸಲಹೆ ಸೂಚನೆಯನ್ನ ಕೊಟ್ಟಿತ್ತು. ಪೀರಿಯಡ್ ಇಂದಾಗಿ ಮಹಿಳೆಯರು ಉದ್ಯೋಗದಲ್ಲಿ ತೊಡಗಿಸಿಕೊಳ್ಳುವುದು ಕಡಿಮೆ ಆಗಬಾರದು ಅಂತ ಸುಪ್ರೀಂ ಕೋರ್ಟ್ ಸೂಚನೆ ಕೂಡ ನೀಡಿತ್ತು. ಇದರ ಬಗ್ಗೆ ನಮ್ಮ ಸಾರ್ವಜನಿಕರ ಅಭಿಪ್ರಾಯ ತಿಳಿದುಕೊಳ್ಳೋಣ ಬನ್ನಿ.
ಬಂದರೆ ಹೆಲ್ಪ್ ಆಗುತ್ತೆ. ಅಟ್ಲೀಸ್ಟ್ ಒನ್ ಡೇ ಕೊಟ್ಟರೆ it's better. ಬರಲಿಲ್ಲ ಅಂದರೆ it's okay, ನಾವೇ ಅಡ್ಜಸ್ಟ್ ಮಾಡ್ಕೋಬೇಕಾಗುತ್ತೆ. ಬಂದರೆ it's so better ಅಂತ ಅನ್ಸುತ್ತೆ ನಮಗೆ. ಅಟ್ಲೀಸ್ಟ್ ಒನ್ ಡೇ ಆದರೂ ಇರಬೇಕು.
ಅದೇ ಹೆಲ್ಪ್ ಆಗುತ್ತೆ ನಮಗೂ. ಕೆಲವು ಹೆಣ್ಮಕ್ಳಿಗೆ ಅಡ್ಜಸ್ಟ್ ಆಗುತ್ತೆ, ಕೆಲವ್ರಿಗೆ ಅಡ್ಜಸ್ಟ್ ಆಗಲ್ಲ. ಸುಮ್ಮನೆ ಪೇಯ್ನ್ ಮಾಡ್ಕೊಂಡು ಬರೋ ಬದಲು ಆರಾಮಾಗಿ ರೆಸ್ಟ್ ಮಾಡ್ಬೋದು, ಇದ್ರೆ ಒಳ್ಳೆಯದು.
ಅಂದರೆ ಒಬ್ಬೊಬ್ರಿಗೆ ಒಂಥರ ಅನ್ಕಂಫರ್ಟಬಲ್ ಫೀಲ್ ಆಗ್ತಿರುತ್ತೆ. ಅಂದರೆ ಒಂಥರ ಆಗ್ತಿರಲ್ಲ ಹೋಗಿ ಕ್ಲಾಸ್ ಅಟೆಂಡ್ ಮಾಡೋಕ್ಕೆ. ಒಂಥರ ಆ ಕಡೆ ಹೋಗ್ಬೇಕಲ್ಲ, ಒಂಥರ ಅಯ್ಯೋ ಅದು ಮಿಸ್ ಆಗ್ತಿದೆ ಅನ್ನೋದು ಒಂದು ಸೈಡ್ ಆದರೆ, ಈ ಸೈಡ್ ಒಂಥರ ಅದ್ರ ಬಗ್ಗೆನೂ ನೋವಿರುತ್ತೆ. ಸೊ ಕೊಡಬೇಕು ಅಂತ ನನ್ನ ಒಪಿನಿಯನ್.
ಕೊಟ್ಟರೆ ನಮಗೂ ಒಳ್ಳೆಯದು, ಯಾಕಂದರೆ ಪೀರಿಯಡ್ಸ್ ಟೈಮಲ್ಲಿ ಕೆಲಸ ಮಾಡೋಕ್ಕಾಗಲ್ಲ, ನಮಗೂ ಪೇಯ್ನ್ ಆಗುತ್ತೆ. ಸೊ ಕೊಟ್ಟರೆ ನಮಗೂ ಈಸಿ ಆಗುತ್ತೆ.
ನೋಡಿ, ಇದಕ್ಕೆ ನಾನು ಆನ್ಸರ್ ಮಾಡೋದು ಸೂಕ್ತ ಅಲ್ಲ ಅನ್ಸ್ತದೆ. ಮೆಡಿಕಲ್ ಇದು ಏನು ತೀರ್ಮಾನ ತಗೋತದೆ ತಗೊಳ್ಳಿ ಅಷ್ಟೇ ನನಗೆ.
ಕೆಲವು ಹೆಣ್ಮಕ್ಳು ಅದರಿಂದ ಕಷ್ಟಪಡೋರು ಇದ್ದಾರೆ, ಕೊಟ್ಟರೆ ಒಳ್ಳೆಯದು. ಇಲ್ಲಾಂದರೆ ಅವ್ರು ಯಾವ ಸ್ಟೋರ್ಗಳಲ್ಲಿ ಕೆಲಸ ಮಾಡ್ತಾರೆ ಅವ್ರಾರು ಅವ್ರಿಗೆ ಪರ್ಮಿಷನ್ ಕೊಟ್ಟರೆ ಒಳ್ಳೆಯದು ಮೇಡಮ್.
ಬೇಕಾಗತ್ತೆ, ಹೆಣ್ಮಕ್ಳಿಗೆ ತುಂಬ ಪ್ರಾಬ್ಲಮ್ ಇದೆ.
ಅಗತ್ಯ ಇದೆಯಾ?
ಆ ಟೈಮ್ನಲ್ಲಿ ಓಡಾಡೋಕ್ಕಾಗಲ್ಲ, ಸೊಂಟ ನೋವು, ಮೈಕೈ ನೋವು. ಕೆಲವ್ರಿಗೆ ಪ್ರಾಬ್ಲಮ್ ಆಗಲ್ಲ, ಕೆಲವ್ರಿಗೆ ಆಗತ್ತೆ. ಕೊಟ್ಟರೆ ಬೆಸ್ಟ್.
ಅದು ಒಳ್ಳೆಯದೇನೆ. ಏಕೆಂದರೆ ಗೌರ್ನಮೆಂಟ್ ಅವ್ರಿಗೆ ಒಂಥರ ರೂಲ್ಸ್ ಇರುತ್ತೆ, ಪ್ರೈವೇಟ್ ಅವ್ರಿಗೆ ಒಂಥರ ರೂಲ್ಸ್ ಇರುತ್ತೆ. ಪ್ರೈವೇಟಲ್ಲೂ ರಜೆಗಳು ಕೊಡ್ತಾರೆ, ಇಲ್ಲ ಅಂತಲ್ಲ. ಈಗ for example monthly 4 leaves, weekly 1 leaves ಅಂತ ಇರುತ್ತೆ. ಸೊ ಅದೇನು ಕಂಪಲ್ಸರಿ ಅವ್ರು ಹಂಗೇ ತಗೋಬೇಕು ಅಂತೇನಿಲ್ಲ, ಅವ್ರಿಗೆ ಯಾವಾಗ ಅವಶ್ಯಕತೆ ಇರುತ್ತೆ ಅವಾಗ ತಗೊಳ್ಳಿ ಅನ್ನೋ ಉದ್ದೇಶಕ್ಕೋಸ್ಕರನೇ ಅದನ್ನು ಕೊಡೋದು. ಬಟ್ ಈ ಥರ ಮಾಡೋದು ಒಳ್ಳೆಯದೇನೆ ಹೆಣ್ಮಕ್ಳಿಗೆ.
ಸೀರಿಯಸ್ಲಿ ಬೇಕಮ್ಮ. ಯಾಕೆಂದರೆ ಅದು ಮೊದಲನೇ ದಿನ ಅನುಭವ್ಸೋದು ನಿಮಗೆ ನಮಗೆ ಗೊತ್ತು, ಹುಡುಗ್ರಿಗೆ ಗೊತ್ತಿರಲ್ಲ. ಅನುಭವ್ಸೋ ನಮ್ಗಳಿಗೆ ಗೊತ್ತಿರುತ್ತೆ. ಇದಕ್ಕಂತೂ ನಾನು ಖಂಡಿತ ಸಪೋರ್ಟ್ ಮಾಡ್ತೀನಿ, ಬೇಕೇ ಬೇಕು. ಅವತ್ತೊಂದಿನ ನರಳಕ್ಕೆ ಕೆಲಸ ಮಾಡ್ತಾಯಿರ್ತೀವಿ ನಾವೆಲ್ಲ.
This is the good decision ಅಂತಲೇ ಹೇಳ್ಬೋದು ಮೇಡಮ್. ಇದಂತೂ ಒಂದು ತುಂಬ ಹೆಣ್ಮಕ್ಳಿಗೆ ಅಂತಂದರೆ ಇದಂತೂ ಒಂದು ತುಂಬ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಇದು ಒಂದು ಬೆಸ್ಟ್ ಅಂತಲೂ ಮಾಡ್ಬೋದು ಅಂತಲೂ ಹೇಳ್ಬೋದು.
ಆಲ್ಮೋಸ್ಟ್ ಮುಟ್ಟಾದಾಗ ಹೆಣ್ಮಕ್ಳಿಗೆ ಫೀಲಿಂಗ್ಸ್ ಇರುತ್ತೆ, ನೋವಿರುತ್ತೆ. ಎಲ್ಲರೂ ಇವಾಗ ಒಂದೇ ಶಾಪಲ್ಲಿ ಗಂಡ್ಮಕ್ಳು ಹೆಣ್ಮಕ್ಳು ಇದ್ದಾಗ ಹೆಣ್ಮಕ್ಳು ಹೇಳ್ದಿರೋ ಪ್ರಾಬ್ಲಮ್ಸಲ್ಲಿ ಇರ್ತೀವಿ. ಆ ಟೈಮಲ್ಲಿ ರಜೆ ಕೊಟ್ಟರೆ ತುಂಬ ಒಳ್ಳೇದು ಹೆಣ್ಮಕ್ಳಿಗೆ.
ಖಂಡಿತ ಮೇಡಮ್, ಖಂಡಿತ ಮೇಡಮ್. ಯಾಕೆಂದರೆ ಆವಾಗ ತುಂಬ ಪ್ರಾಬ್ಲಮ್ ಇರುತ್ತೆ ಹೆಣ್ಮಕ್ಳಿಗೆ. ಭಾಷೆ ಇದ್ರೆ ಮಾಡೋದು ಒಳ್ಳೆಯದು. ಆ ಥರ ಮಾಡೋದ್ರಿಂದ ಏನು ತಪ್ಪೇನಿಲ್ಲ. ನಮಗೂ ಹೆಣ್ಮಕ್ಳಿದ್ದಾರೆ, ಅವರು ಕೆಲ್ಸಕ್ಕೆ ಹೋಗ್ತಾರೆ. ಆ ಥರ ಎಲ್ಲ ಮಾಡೋದ್ರಿಂದ ಯೂಸ್ ಆಗುತ್ತೆ. ಏನಕ್ಕೆ ನನ್ನ ಮಗಳು ಗೈನಕಾಲಜಿಸ್ಟು, ಅದರಿಂದ ಆ ಕಷ್ಟ ಏನು ಅಂತ ಪದೇ ಪದೇ ಹೇಳ್ತಾ ಇರ್ತಾಳೆ. ಅವಾಗಾಗಿ ಅದಕ್ಕಾಗಿ ನಾನು ಹೇಳ್ತಾ ಇದ್ದೀನಿ.
ಆಗಿದ್ದೀವಿ ಆ ಕಡೆ ಬೇಕು ಅವ್ರಿಗೆ ರೆಸ್ಟ್ ಬೇಕು. ಈಗ ಅವ್ರಿಗೆ ನ್ಯೂಟ್ರಿಷನ್ ಎಲ್ಲ ಫೀಡ್ ಮಾಡಿದ್ರೆ ಚೆನ್ನಾಗಿ ಅವ್ರು ಹೆಲ್ದಿಯಾಗಿ ಬರ್ತ್ ರೇಟ್ ಎಲ್ಲ ಜಾಸ್ತಿ ಆಗುತ್ತೆ, ಚೆನ್ನಾಗಿರುತ್ತೆ, ಲೈಫ್ ಟೈಮ್ ಜಾಸ್ತಿ ಆಗುತ್ತೆ. ಹಾಗಾಗಿ it's better to give them holiday.
ಖಂಡಿತ ಒಳ್ಳೆಯದದು. ಯಾಕೆಂದರೆ ಮುಟ್ಟಿನ ಟೈಮಲ್ಲಿ ಲೇಡೀಸ್ ಹಾರ್ಮೋನಲ್ ಚೇಂಜಸ್ಸಿಂದ ಪ್ರಾಬ್ಲಮ್ಸ್ ಆಗೇ ಆಗುತ್ತೆ. ಸೊ ಕೊಟ್ಟರೆ ಒಳ್ಳೆಯ ಒಂದು welcome move ಅಂತ ಅಂತೀನಿ.
ಕೊಟ್ಟರೆ ಒಳ್ಳೆಯದು. ಒನ್ ಡೇ ಕೊಟ್ಟರೆ ಸಾಕು, ಜಾಸ್ತಿ ಏನು ಬೇಡ. ಒನ್ ಡೇ ಕೊಟ್ಟರೆ ಆ ಡೇ ಫ್ರೀ ಆಗ್ತಾರೆ, ಒಳ್ಳೆಯದು. ನನಗೇನೋ ಒಳ್ಳೆಯದು ಅನಿಸುತ್ತೆ.
ಆ್ಯಕ್ಚುಲಾಗಿ ಇವಾಗ ಥಿಂಕ್ ಮಾಡಿರೋದು ಏನಂದರೆ ಕರೆಕ್ಟಾಗಿದೆ. ಇವಾಗಿನ ಜನ್ರೇಷನ್ಗೆ ಅಷ್ಟು ಎನರ್ಜಿ ಇಲ್ಲ. ಮುಂಚೆಯವರು ಇವಾಗ ನಾವು ಯಾವಾಗಲೂ ನಮ್ಮ ಅಮ್ಮವ್ರನ್ನ ಗ್ರೇಟ್ ಅಂತ ಇದ್ವಿ, ಅವ್ರು ಹೇಳ್ತಾರೆ ಅವ್ರ ಅಮ್ಮ ಅವ್ರು ಗ್ರೇಟ್ ಅಂತ. ಈಗ ನಮ್ಮ ಮಕ್ಕಳು ನಮಗಿಂತ ಏನೂ ಪ್ರಯೋಜನಕ್ಕಿಲ್ಲ. ಸೊ ಹಾಗಾಗಿ ಅದು ವೆರಿ ಮಚ್ ನೀಡೆಡ್ ಅವ್ರಿಗೆ.
ನೀವಿನ್ನೂ Saval TVಗೆ ಸಬ್ಸ್ಕ್ರೈಬ್ ಆಗಿಲ್ಲ ಎನ್ನುವುದಾದರೆ ಈ ಕೂಡಲೇ Saval TV subscribe ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದಲ್ಲಿ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ. ನಿಮ್ಮ ಅನಿಸಿಕೆಯನ್ನು ಕಮೆಂಟ್ನಲ್ಲಿ ತಿಳಿಸಿ. ಹಾಗೆ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.